ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ. ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಶತಂ.
వందో ఒక వెయ్యో ఒక లక్షో మెరుపులు మీదికి దూకినాయా, పోయిందే సోయా. కమ్మ కమ్మ కళావతి నువ్వే గతే నువ్వే.
ಮಳೆ ಬರ್ತಿದೆ, ಮೋಡ ಮುಸುಕ್ತಿದೆ, ತಂಗಾಳಿ ಸೂಸುತ್ತಿದೆ, ಪ್ರಕೃತಿಯ ಸಿರಿ ಅನಾವರಣಗೊಳ್ತಿದೆ. ಎತ್ತ ಕಣ್ಣಾಡ್ಸಿದ್ರೂ ಹಸಿರೇ ಹಸಿರು. ಈ ಸೊಬಗನ್ನ ನೋಡೋಕೆ ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. ಅದರಲ್ಲೂ ರಾಜ್ಯದಲ್ಲೇ ಅತಿ ಎತ್ತರದ ಪ್ರದೇಶ ಅಂತ ಗುರುತಿಸಿಕೊಂಡಿರೋ ಮುಳ್ಳಯ್ಯನಗಿರಿಗೆ ಟೂರಿಸ್ಟ್ ತಾ ಮುಂದು ನಾ ಮುಂದು ಅಂತ ನುಗ್ತಿದ್ದಾರೆ. ರಜೆ ದಿನಗಳು ಬಂತಂದ್ರೆ ಸಾಕು, ಕಾಫಿ ನಾಡಿನ ಕಡೆ ಕಣ್ಣಾಯಿಸ್ತಾ ಇದ್ದಾರೆ. ಮುಳ್ಳಯ್ಯನಗಿರಿಯಲ್ಲಿ ಮುಗುಳ್ನಗುತ್ತಾ ಮನಸೋ ಇಚ್ಛೆ ಎಂಜಾಯ್ ಮಾಡ್ತಿದ್ದಾರೆ. ಮುಳ್ಳಯ್ಯನಗಿರಿಯ ಸ್ವಚ್ಛಂದ ಗಾಳಿ, ಎಲ್ಲಿ ಕಣ್ಹಾಯಿಸಿದ್ರೂ ಹಸಿರಿನ ಸೊಬಗು, ಗಿರಿ ಶಿಖರಗಳ ಮನಮೋಹಕ ನೋಟ, ಈ ನಡುವೆ ತುಂತುರು ಮಳೆ. ವಾಹ್! ಈ ರಮಣೀಯ ದೃಶ್ಯವನ್ನ ಆನಂದಿಸುವವರಿಗೆ ಇದು ನಿಜಕ್ಕೂ ಭೂಲೋಕದ ಸ್ವರ್ಗ ಅಂತ ಅನಿಸದೇ ಇರದು. ಯಾಂತ್ರಿಕ ಜೀವನದ ಎಲ್ಲಾ ರಗಳೆಗಳನ್ನ ಬಿಟ್ಟು ಇಲ್ಲೇ ಮಗುವಾಗಿ ಬಿಡೋಣ ಅನ್ನೋ ಭಾವ ಬಾರದೇ ಇರದು. ಅಷ್ಟೊಂದು ಅದ್ಭುತವಾಗಿದೆ ಮುಳ್ಳಯ್ಯನಗಿರಿಯ ವೈಭವ.
ಅದಕ್ಕೆ ಮದ್ವೆ ಆಗಿಲ್ಲ ಇನ್ನು, ಶೀತ ಗೀತ ಆಗಿ ಆಮೇಲೆ ಹುಷಾರಿಲ್ಲದೆ.
ಮದ್ವೆ ಆಗಿಲ್ಲ ಅಂದ್ರೆ ಟವಲ್ ಕಟ್ಬೇಕಾ ತಲೆಗೆ?
ಹಂಗಲ್ಲ, ನಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು.
ಏ ಯಾವಾಗ ಇದೇ ಫಸ್ಟ್ ಟೈಮ್ ಬಂದಿರೋದ ಏನು?
ಇಲ್ಲ, ನಾವು ಹಾಸನ, ಸೊ ಇಲ್ಲಿಗೆ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್ ಒಂದ್ ನಿಮಿಷ ಡಿಸ್ಟರ್ಬ್ ಮಾಡ್ಬೇಡಿ.
ಇಲ್ಲ, ಈ ವರ್ಷದಲ್ಲಿ ಎರಡನೇ ಸಲ.
ಹ್ಮ್ ಹ್ಮ್ ಈಗ
ನಾನು ಸೆಕೆಂಡ್ ಟೈಮ್ ಬರ್ತಿರೋದು ಇಲ್ಲಿ, ಇವರೆಲ್ಲ ಫಸ್ಟ್ ಟೈಮ್ ಬರ್ತಿದ್ದಾರೆ ಅನ್ಸುತ್ತೆ ಇಲ್ಲೆಲ್ಲ.
ಎಷ್ಟು ದಿವಸ ಟ್ರಿಪ್ಪು?
ಒಂದೇ ದಿವಸ ಮುಗಿಸ್ತೇವೆ.
ಒಂದ್ ದಿವಸದಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತೀರಾ?
ಇಲ್ಲ ಇಲ್ಲ, ಮಂಗ ಬಿ ಸಿ ರೋಡೆಲ್ಲ ಬೇಗ ಆಗುತ್ತೆ.
ಗಡಿಬಿಡಿ ಆಗಲ್ವಾ?
ಇಲ್ಲಪ್ಪ,
ಒಂದೇ ದಿವಸದಲ್ಲಿ ಎಲ್ಲ ನೋಡ್ಕೊಂಡು ಹೋಗೋದು.
ನೈಟ್ ಒಂದು ಹತ್ತು ಗಂಟೆ ಒಳಗೆ ರೀಚ್ ಆದರೆ ಸಾಕು ಮನೆಗೆ.
ಇಲ್ಲ, ವೆರಿ ಗುಡ್ ರಿಟ್ರೀಟ್. ನಮಗೆ ಸಿಟಿ ಲೈಫಲ್ಲಿ ಇದ್ದು ಇದ್ದು ಕಾರ್ಪೊರೇಟಲ್ಲಿ ಅಥವಾ ಪ್ರೈವೇಟ್ ವರ್ಕ್ ಎಲ್ಲ ಮಾಡಿ ಮಾಡಿ I think this is something everyone needs to come. ಒಂಥರ ತುಂಬ ಪ್ಲೆಸೆಂಟ್ ಅನ್ಸುತ್ತೆ. ಇವಾಗ ಯಾವ ಮಾಲ್ ಜ್ಞಾಪಕ ಬರ್ತಾ ಇಲ್ಲ, ಯಾವ ಮೂವೀಸ್ ಜ್ಞಾಪಕ ಬರ್ತಾ ಇಲ್ಲ, ಇನ್ಸ್ಟಾಗ್ರಾಮ್ ಏನು ಜ್ಞಾಪಕ ಬರ್ತಾ ಇಲ್ಲ, ಬರೀ ನೇಚರ್, ವೆದರ್ ತುಂಬ ಚೆನ್ನಾಗಿದೆ.
ಆದರೆ ಒಂದೇ ಸಮನೆ ಪ್ರವಾಸಿಗರ ಆಗಮನದಿಂದ ಮುಳ್ಳಯ್ಯನಗಿರಿಯ ತಪ್ಪಲಿನ ರಸ್ತೆಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗ್ತಿದೆ. ಹೀಗಾಗಿ ಗಂಟೆಗಟ್ಟಲೆ ರಸ್ತೆಯಲ್ಲೇ ಕಾಯೋ ಅನಿವಾರ್ಯತೆ ಪ್ರವಾಸಿಗರಿಗೆ ಎದುರಾಗ್ತಿದೆ. ಟೂರಿಸ್ಟ್ ಜೊತೆಗೆ ಅಲ್ಲಿನ ಸ್ಥಳೀಯರು ಕೂಡ ಸಮಸ್ಯೆ ಎದುರಿಸೋ ಹಾಗಾಗಿದೆ. ಕೆಲವರು ಯಾವುದೇ ರಸ್ತೆ ನಿಯಮಗಳನ್ನ ಪಾಲಿಸದೆ ಯದ್ವಾ ತದ್ವಾ ವಾಹನಗಳನ್ನ ಮನಸ್ಸಿಗೆ ಬಂದ ರೀತಿಯಲ್ಲಿ ಚಾಲನೆ ಮಾಡೋದ್ರಿಂದ ಈ ರೀತಿಯ ಸಮಸ್ಯೆಗಳು ಆಗಾಗ ಉಂಟಾಗ್ತಾನೆ ಇರುತ್ತೆ.
ಈ ಡೆಲ್ಲಿ ಮತ್ತು ಆಂಧ್ರ ಮತ್ತು ಅವರೆಲ್ಲ ಬರ್ತಾರಲ್ಲ, ಅವ್ರು ನಾನು ನೋಡಿರೋ ಪ್ರಕಾರ ಮಧ್ಯೆ ರೋಡಲ್ಲಿ ನಿಲ್ಸ್ಕೊಂಡು ಗಾಡಿನ ಲೊಕೇಶನ್ ನೋಡ್ತಾರೆ. ಅವ್ರು ಮಾಡೋದಕ್ಕೆ karnataka ದವರಿಗೆ ಬೇರೆಯವರಿಗೆಲ್ಲವ ಏನಂತಾರೆ ಗೊತ್ತಾ, ಅವ್ರು ಜಾಮ್ ಮಾಡಿರ್ತಾರೆ. ಡೆಲ್ಲಿ, ಈಗ ಹೇಳಿದ್ನಲ್ಲ, ಆಂಧ್ರ, ತಮಿಳ್ನಾಡು ಇವರೆಲ್ಲ ಬರ್ತಾರೆ. ಅವ್ರು ಮಧ್ಯೆ ರೋಡಲ್ಲಿ ಬಂದು ಲೊಕೇಶನ್ ನೋಡೋದು. ಅವ್ರು ಮಾಡಿದ್ದಕ್ಕೆ ಲೊಕೇಶನ್ ನೋಡೋದಕ್ಕಾಗಿ ಕಾಫಿ ನಾಡು ಚಂದು ಜಾಮ್ ಮಾಡ್ದಂತಾರೆ. ಅವರು ಯಾರಾದರೂ ಸೈಡಲ್ಲಿ ನಿಂತ್ಕೊಂಡು, karnataka ದವ್ರ ತಿಳುವಳಿಕೆ ಇದೆ, ಅವ್ರಿಗೆ ಗೊತ್ತು, ಅನುಭವ ಇದೆ, ಅವರು ಸೈಡಲ್ಲಿ ನಿಂತ್ಕೊಂಡು ಲೊಕೇಶನ್ ನೋಡ್ತಾರೆ, ಬೇರೆಯವ್ರಿಗೆ ತೊಂದರೆ ಮಾಡಲ್ಲ.
ಅಣ್ಣ, ಟ್ರಾಫಿಕ್ ಇತ್ತು ಕಣಣ್ಣ, ಅದಕ್ಕೆ ಗಾಡಿ ಎಲ್ಲ ನಿಲ್ಸ್ಬಿಟ್ಟವ್ರೆ ಕಣಣ್ಣ.
ಏನಿಲ್ಲ, ನಿಧಾನಕ್ಕೆ ಬರ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕು ನೋಡ್ಕೊಂಡು ಅಷ್ಟೇ.
ಸ್ವಚ್ಛತೆ ಕಾಪಾಡಬೇಕು.
ಹೌದು, ಕಾಪಾಡಬೇಕು.
ಯಾವ ರೀತಿ?
ಯಾವುದು ಪ್ಲಾಸ್ಟಿಕ್ಕು ಈ ರೀತಿ ಯಾವುದು ಹಾಕ್ಬಾರ್ದು, ಹಸುಗಳೆಲ್ಲ ಇರುತ್ತಲ್ವ, ಹಂಗಾಗಿ.
ಇಲ್ಲ, ಅದು ಒಳ್ಳೇದೇನೆ. ಟ್ರಾಫಿಕ್ ಅವಾಯ್ಡ್ ಮಾಡಿದಷ್ಟು ನಮ್ಮ ನೇಚರ್ ತುಂಬ ಚೆನ್ನಾಗಿರುತ್ತೆ. ಅದು ನಮ್ಮ ಕೈಯಲ್ಲೇ ಇದೆ, ನಾವು ಹೆಂಗೆ ನೋಡ್ಕೊಳ್ತೀವಿ ಅನ್ನೋದು.
ಈ ಎಲ್ಲ ವಿಚಾರಗಳನ್ನು ಮನಗಂಡು ಇದೀಗ ಜಿಲ್ಲಾಡಳಿತ ಒಂದು ದಿನಕ್ಕೆ ಆರುನೂರು ವಾಹನಗಳನ್ನು ಮಾತ್ರ ಮುಳ್ಳಯ್ಯನಗಿರಿಗೆ ಎಂಟ್ರಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಜನೆ ರೂಪಿಸ್ತಿದೆ. ಇದನ್ನು ಆನ್ಲೈನ್ ಮೂಲಕವೇ ರಿಜಿಸ್ಟರ್ ಮಾಡಿಕೊಳ್ಳಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಿದೆ. ಇನ್ನು ಕೆಲವೇ ದಿನಗಳಲ್ಲಿ ಮುಳ್ಳಯ್ಯನಗಿರಿಗೆ ಯದ್ವಾ ತದ್ವಾ ನುಗ್ಗುತ್ತಿದ್ದ ವಾಹನಗಳ ಓಟಕ್ಕೆ ಬ್ರೇಕ್ ಬೀಳಲಿದೆ.
Everything was very nice, we enjoyed ತುಂಬ. ಅಲ್ಲಿ ಪೀಕಲ್ಲಿ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡಿದ್ವಿ.
ಗೊತ್ತಾ ನಿಮಗೆ karnataka ದ ಅತಿ ಎತ್ತರದ ಪ್ಲೇಸ್ ಅದು?
ಅದೇ ಗೊತ್ತಾಯ್ತು, ಅದಕ್ಕಿಂತಲೇ ಬಂದ್ವಿ.
ತುಂಬ ಚೆನ್ನಾಗಿದೆ ವ್ಯೂ ಎಲ್ಲ, ನೋಡ್ಬೋದು, ನೋಡುವಂಥ ಪ್ಲೇಸ್ ಇದೆ. ಎಲ್ಲರೂ ಒಂದು ಲೈಫಲ್ಲಿ ಒನ್ ಟೈಮ್ ವಿಸಿಟ್ ಮಾಡ್ಬೋದು.
ಇನ್ನು ಮುಳ್ಳಯ್ಯನಗಿರಿಯಲ್ಲಿ ಪರಿಸರ ಸ್ನೇಹಿ ವಾತಾವರಣವನ್ನ ಯಾರೂ ಕೂಡ ಹಾಳು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಪ್ಲಾಸ್ಟಿಕ್ ಬಳಕೆಗೆ ಸಂಪೂರ್ಣ ಕಡಿವಾಣ ಹಾಕಲಾಗಿದೆ. ಮುಳ್ಳಯ್ಯನಗಿರಿ ಹೋಗೋ ಎಂಟ್ರಿಯಲ್ಲೇ, ಅಂದರೆ ಕೈಮರ ಚೆಕ್ ಪೋಸ್ಟ್ನಲ್ಲೇ ಪ್ಲಾಸ್ಟಿಕ್ ವಸ್ತುಗಳು ಇದ್ರೆ ಸೀಸ್ ಮಾಡಲಾಗ್ತಿದೆ. ಇಲ್ಲದಿದ್ದರೆ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಬಿಸಾಡಿ ಬರುವ ಒಂದಷ್ಟು ಜನರಿಂದ ಇಡೀ ಪ್ರವಾಸಿಗರಿಗೆ ಕೆಟ್ಟ ಹೆಸರು ಬರ್ತಿದೆ.
ಸೊ ನೀವು ಕೇಳಿದ್ರಿ ಪ್ಲಾಸ್ಟಿಕ್ ಬಗ್ಗೆ ಹೇಗೆ ಅಂತ. ಸೊ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಒಂದು ಚೆಕ್ ಪಾಯಿಂಟ್ ಇದೆ. ಆ ಚೆಕ್ ಪಾಯಿಂಟಲ್ಲಿ ಎಲ್ಲರಿಗೂ ಚೆಕ್ ಮಾಡಿ ಪ್ಲಾಸ್ಟಿಕ್ ಎಲ್ಲನೂ ತೆಗೆಸಿ ಇಲ್ಲಿಗೆ ಕಳಿಸ್ತಾ ಇರೋದು.
ಇಲ್ಲಿ ಬಂದು ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು.
ಇದು ಸರ್ಕಾರ ಮಾಡಿದರೆ ನಡೆಯಲ್ಲ, ಇದು ನಮ್ಮ ಕೈಯಲ್ಲಿದೆ. ಮತ್ತು ಇಲ್ಲಿ ಎಲ್ಲ ಯಂಗ್ಸ್ಟರ್ನೇ ಬಂದಿದ್ದಾರೆ ಜಾಸ್ತಿ. ಅವರಿಗೆ ನಾವು ಹೇಳಬೇಕಾಗಿಲ್ಲ, ಬಟ್ ಅವರೇ ತಿಳ್ಕೊಂಡು ಪ್ಲಾಸ್ಟಿಕ್ ಅವೇರ್ನೆಸ್ ಮಾಡ್ಬೇಕಂತ ಅಂದು ಹೇಳಿ ನಾನು ಇಲ್ಲೊಂದು ಇಚ್ಛೆ ಪಡ್ತೀನಿ.
ಓ ನಲ್ಮೆಯ ಪ್ರವಾಸಿಗರೇ, ಖಂಡಿತ ಚಿಕ್ಕಮಗಳೂರಿಗೆ ಬನ್ನಿ. ಮುಳ್ಳಯ್ಯನಗಿರಿ ಸೇರಿದಂತೆ ಇನ್ನಿತರ ಪ್ರವಾಸಿ ತಾಣಗಳಲ್ಲಿ ವಿಹರಿಸಿ. ನಿಮ್ಮ ಸ್ವಾತಂತ್ರ್ಯಕ್ಕೆ ಯಾರೂ ಧಕ್ಕೆ ಮಾಡಲಾರರು. ಆದರೆ ವಾಹನಗಳನ್ನು ಯದ್ವಾ ತದ್ವಾ ನುಗ್ಗಿಸಿ ಸಂಚಾರ ದಟ್ಟಣೆ ಆಗಲು ಕಾರಣಕರ್ತರಾಗದಿರಿ. ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲೇ ಬಿಸಾಡಿ ಪ್ರಕೃತಿಯ ಮೇಲೆ ಅನಾಚಾರ ಮಾಡದಿರಿ. ಇದು ನಮ್ಮ ನಿಮ್ಮೆಲ್ಲರ ಸಂಪತ್ತು. ಹಿರಿಯರು ನಮಗೆ ಜತನದಿಂದ ಕಾಪಾಡಿಕೊಂಡು ನಮಗೆ ಈ ಅದ್ಭುತ ಲೋಕವನ್ನ ಹಸ್ತಾಂತರ ಮಾಡಿದ್ದಾರೆ. ನಾವು ಕೂಡ ಅಷ್ಟೇ ಜವಾಬ್ದಾರಿಯಿಂದ ನಮ್ಮ ಮುಂದಿನ ಪೀಳಿಗೆಗೆ ಈ ಪ್ರಕೃತಿಯ ಸಂಪತ್ತನ್ನ ಕೊಡ್ಬೇಕಲ್ವೇ?
माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदशतम्।
వందో ఒక వెయ్యో ఒక లక్షో మెరుపులు మీదికి దూకినాయా, పోయిందే సోయా. కమ్మ కమ్మ కళావతి నువ్వే గతే నువ్వే.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.